ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರೂಪಿಸುವುದಕ್ಕಾಗಿ, ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನಾ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಮ್ಯಾಚ್ಗೆ ಹೋಗಿದ್ದೆ ಮುಖ್ಯ ಅತಿಥಿಗಳಾಗಿ. ನನ್ನನ್ನು ಕರೆದಿದ್ರು, ಎಲ್ಲ ಸೆಲೆಬ್ರಿಟೀಸ್ ಎಲ್ಲ ಕರೆದು ನನಗೂ ಕರೆದಿದ್ರು. ಅಲ್ಲಿ one day twenty twenty match ನೋಡಿದೆ. ಅಲ್ಲಿ ಗೂಟ್ಗಳಿರ್ತವೆ, ವಿಕೆಟ್ ಬೌಲ್ ಮಾಡಬೇಕು, ಲೆಂತ್ ಇದೆ, ಕರಾರೋಕೆ ಹೆಂಗೆ ಬೌಲ್ ಮಾಡ್ತಾರೆ, ಆಮೇಲೆ ವಿಕೆಟ್ ಹಿಂದ್ಗಡೆ ಕ್ಯಾಚ್ ಹೆಂಗೆ ಹಿಡಿತಾರೆ, ರನ್ಔಟ್ ಹೆಂಗೆ ಮಾಡ್ತಾರೆ, ಬೌಂಡ್ರಿಗೆ ಹೋಗೋದು ಹೆಂಗೆ ತಡೀತಾರೆ, ಆಮೇಲೆ ಬಾಲ್ ಬಂದಾಗ ಬ್ಯಾಟಿಂಗ್ ಹೆಂಗೆ ಮಾಡ್ತಾರೆ ಕರೆಕ್ಟಾಗಿ, ಇದೆಲ್ಲ ನೋಡಿ ನನಗೆ ವಿಸ್ಮಯ ಆಗ್ಬಿಡ್ತು. By embryonic development nervous system develop ಆಗುವಾಗ ನಿಮ್ಗೆ ಹೇಗೆ ವಿಶೇಷವಾದಂಥ ಒಂದು ಶಕ್ತಿಯನ್ನು ಕೊಟ್ಟಿದೆ ಇದು ದೇವ್ರು ಕೊಟ್ಟಿದ್ದಾರೆ. It's an embryonic development. ಗರ್ಭದಲ್ಲಿ ಹುಟ್ಟುವಾಗ nerve sympathetic and parasympathetic nerves development ಆಗುವಾಗ ಈ ಥರ ವಿಶೇಷವಾದಂಥ ಒಂದು ಶಕ್ತಿಯನ್ನು ನಿಮಗೆ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ನೋಡಿ, ನನಗೆ ಎಷ್ಟು ನನ್ನ ಜೀವನನೇ ಸಾರ್ಥಕ ಹೋಗುತ್ತೆ ಹಂಗಂದ್ರೆ, ನೀವು ಪ್ರಿಯಾಂಬಲ್ ಆಫ್ ಇಂಡಿಯಾ ಓದ್ತಾ ಇದ್ದೀರಿ, ಬೇರೆಯವರು ನಾಚಿಕೆ ಪಡಬೇಕು. ನಮ್ಮ ದೇಶದ ಸಂವಿಧಾನನೇ ಗೊತ್ತಿದೆ ಅಂದಮೇಲೆ ಎಲ್ಲ ಕಡೆ ನಿಮ್ಗೆ ಕರ್ಕೊಂಡೋಗಿ ಹೇಳಿಸ್ಬೇಕು. ನಾವು ಏನ್ ಹೇಳ್ತೀವಿ? ಭಾರತದ ಪ್ರಜೆಗಳಾದ ನಾವು ಅಂತ ಹೇಳ್ತೀವಿ ಅಲ್ಲ ಅಂತಾನೆ ಹೇಳ್ತೀವಿ ನೀವು, ಭಾರತದ ಪ್ರಜೆಗಳಾದ ನಾವು, we the people of India ಅಂತ ಹೇಳ್ತೀವಿ. ಅಂದಮೇಲೆ ತಾರತಮ್ಯ, ಗುಂಪು, ಜಾತಿ, ಧರ್ಮ, ಹೆಣ್ಣು ಗಂಡು ಯಾಕೆ ಹೊಡೆದಾಡ್ತಾ ಇದ್ದೀವಿ? ಅದನ್ನು ನಮಗೆ ನಾವೇ ಕಾನೂನು ಮಾಡ್ಕೊಂಡಿದ್ದೀವಿ, ಅದನ್ನು ಒಪ್ಪಿಕೊಂಡಿದ್ದೀವಿ.
ಅದು ಮಾಡಿದ್ಮೇಲೆ ನಾವೆಲ್ಲ ಅಭಿವೃದ್ಧಿಯಾಗಿ ಬೆಳಿಬೇಕಲ್ವಾ? ಅದಕ್ಕೆ ನಾನು ಸಮಾಜ ಕಲ್ಯಾಣ ಮಂತ್ರಿ ಆದಾಗ ಕಡ್ಡಾಯವಾಗಿ ಎಲ್ಲ ಕಡೆ ಓದಿ ಅರ್ಥೈಸ್ಬೇಕು ಅಂತ ಕಾನೂನು ಮಾಡಿದ್ದೀನಿ. ಅದಕ್ಕೆ ನೀವು ಓದಿದ್ಮೇಲೆ ನಾನು ಈ ಕೆಲಸ ಮಾಡೋದು ಸಾರ್ಥಕ ಆಯ್ತು ನಿಮ್ಮಿಂದ ಅಂತ ನನಗೆ ಊಟನೇ ಬೇಡ ಅನ್ನಂಗಾಗೋಯ್ತು. ಅದರಿಂದ ನಮ್ಮ ಈ ಒಂದು ಏನು ರಂಗರಾವ್ ಅವರ ಸಂಸ್ಥೆ ಇದೆ, ಇದು ಇಂಥ ಒಂದು ಅಸಹಾಯಕ ವಿದ್ಯಾರ್ಥಿಗಳ ನೆರವಿಗೆ ಬಂದು, ನೀವು ದೃಷ್ಟಿ ಕಾಣದೇ ಇರ್ಬೋದು, ಆದರೆ ಜೀವನದಲ್ಲಿ ಬೆಳಕು ಬರೋ ರೀತಿಯಲ್ಲಿ ನಿಮ್ಮ ಭವಿಷ್ಯನ ನಿರೂಪಣೆ ಮಾಡುವಲ್ಲಿ, ನಿಮ್ಮ ಬದುಕನ್ನು ನೀವೇ ಕಟ್ಕೊಳ್ಳಲ್ಲಿ, ನಿಮ್ಮಲ್ಲಿ ಪ್ರೀತಿ, ಅನುರಾಗ, ಸ್ನೇಹವನ್ನು ಬಿತ್ತುವಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿರತಕ್ಕಂಥದ್ದು ಶ್ಲಾಘನೀಯ ಸಂಗತಿ. ಇವತ್ತು ತಂತ್ರಜ್ಞಾನ ಬೆಳೆದಿದೆ, ವೈಜ್ಞಾನದ ದೃಷ್ಟಿಕೋನಗಳು ಶರವೇಗದಲ್ಲಿ ಹೋಗಿದ್ದಾವೆ. ಆ ತಂತ್ರಜ್ಞಾನವನ್ನು ನಿಮಗೆ ಕೊಡ್ತಕ್ಕಂಥ ಶಿಕ್ಷಣದಲ್ಲಿ ಅಳವಡಿಸಿ ಅದಕ್ಕೆ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಸ್ಮಾರ್ಟ್ ಫೋನನ್ನು ಡೆವಲಪ್ ಮಾಡಿಕೊಟ್ಟಿದ್ದಾರೆ. ಅದನ್ನು ಉಪಯೋಗಿಸಿ ನೀವು ಬೇರೆಯವರಿಗಿಂತ ಕಡಿಮೆ ಇಲ್ಲ ಅಂತ ಹೇಳಿ ನಿರೂಪಣೆ ಮಾಡುವ ಶಕ್ತಿ ಸಾಮರ್ಥ್ಯ ನಿಮಗಿದೆ. ಅದನ್ನು ನಿಮ್ಮೆಲ್ಲ ಟೀಚರ್ಗಳು ಕೂಡ ಪರಿಪೂರ್ಣತೆಯಿಂದ ನಿಮಗೆ ಕಲಿಸ್ಕೊಡ್ತಾರೆ ಅಂತ ನಂಬಿಕೆ ಇದೆ. ಪಾಪ ಅವರೆಲ್ಲ ಇಲ್ಲೇ ಇದ್ದು ಮನೇನೂ ಇಲ್ಲದೇ ಕೆಲಸ ಮಾಡಿರೋರು ಇದ್ದಾರೆ. ಅವ್ರಿಗೆ ನೋಡೋಣ, ಜಿಲ್ಲಾಧಿಕಾರಿಗಳಿಗೆ ಮಾತಾಡಿ ಒಂದು ದಾರಿ ಹುಡ್ಕೋಣ. ಸೊ ಮಕ್ಕಳ ಭವಿಷ್ಯಕ್ಕೆ ಇಷ್ಟೊಂದು ಕಷ್ಟಪಡ್ತಕ್ಕಂಥ ರಂಗರಾವ್ ಸಂಸ್ಥೆಯವ್ರಿಗೆ ನಮ್ಮ ಸೈಕಲ್, ಇದು ಸೈಕಲ್ದು ಅಗರಬತ್ತಿ ಗೊತ್ತಾ? ಸೈಕಲ್ ಗುರುತಿನ ಅಗರಬತ್ತಿ ಮಾಲೀಕರು ಅವರಿಗೆ ಧನ್ಯವಾದಗಳನ್ನು ಹೇಳಿ, ನಿಮ್ಮ ಭವಿಷ್ಯ ಚೆನ್ನಾಗಿರಲಿ, ಚೆನ್ನಾಗಿ ಕಲ್ತ್ಕೊಳ್ಳಿ. ಸಂಗೀತ, ನೃತ್ಯ, ಕ್ರೀಡೆ, ಕಲೆ ಎಲ್ಲದರಲ್ಲೂ ಭಾಗವಹಿಸ್ತಾ ಇರ್ತೀರಿ. ನಾನು ನೋಡಿದ್ದೀನಿ, ಗಣರಾಜ್ಯೋತ್ಸವ ದಿನ ನೋಡ್ತೀನಿ, ಸ್ವಾತಂತ್ರ್ಯ ದಿನಾಚರಣೆ ನೋಡ್ತೀನಿ, ಬೇರೆ ಬೇರೆ ಆಟೋಪೋಟಗಳಲ್ಲೂ ಭಾಗವಹಿಸ್ತಿದ್ದೀರಿ. ಈ ಇತರೆ ಮಕ್ಕಳ ಜೊತೆಗೆ ಸರಿಸಮನಾಗಿ ಅಥವಾ ಅವರು ಮೀರಿಸುವಂಥ ಸಾಮರ್ಥ್ಯ ನಿಮಗೆ ಲಭಿಸಲಿ ಅಂತ ಹೇಳಿ ನಿಮಗೆ ಶುಭ ಕೋರಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. I wish you all of good luck.